ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೆನ್ನೆ ವಿಡಿಯೋದಲ್ಲಿ ನಾಳೆ ಸೆಮಿಕಂಡಕ್ಟರ್ಗೆ ಸಂಬಂಧಪಟ್ಟಂತ ಷೇರುಗಳ ಬಗ್ಗೆ ಕವರ್ ಮಾಡ್ತೀನಿ ಅಂತ ಹೇಳಿದ್ದೆ. ನಿನ್ನೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕ್ಗಳನ್ನು ಕವರ್ ಮಾಡಿದ್ದೆ, ಅಲ್ಲಿ ಗ್ರೋತ್ ಪೊಟೆನ್ಷಿಯಲ್ ಇದೆ ಅಂತ. ಹಾಗೆ ಸೆಮಿಕಂಡಕ್ಟರ್ಗೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ನಿಮಗೆ ಮಾಹಿತಿ ಇದೆ. ಹಾಗೆ ಈ ಹಿಂದೆ ಕೂಡ ನಾನು ಈ ಸೆಕ್ಟರ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ತುಂಬಾ ದಿನದಿಂದ ಚಾನಲ್ ಅನ್ನು ಫಾಲೋ ಮಾಡ್ತಿರೋರಿಗೆ ಈ ಸ್ಟಾಕ್ಗಳೇನು ಹೊಸವಲ್ಲ, ಕೆಲವು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ ಈಗಾಗಲೇ. ಇನ್ನು ಕೆಲವು ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ರಿಟರ್ನ್ಸ್ ಬಂದಿಲ್ಲ. ನಾನು ಈ ವಿಡಿಯೋದಲ್ಲಿ ಸೆಮಿಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಸುಮಾರು 15 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರಲ್ಲಿ ರಿಸ್ಕ್ ಕಡಿಮೆ ಇರುವಂತಹ ಷೇರುಗಳು ಕೂಡ ಇದ್ದಾವೆ, ರಿಸ್ಕ್ ಜಾಸ್ತಿ ಇರುವಂತಹ ಷೇರುಗಳು ಕೂಡ ಇದ್ದಾವೆ. ಹಾಗಾಗಿ ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ಸ್ಟಡಿ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಈ ಸ್ಟಾಕ್ಗಳಲ್ಲಿ ಗಳಿಸಬಹುದು. ನೋಡೋಣ ಯಾವೆಲ್ಲ ಷೇರುಗಳಿದ್ದಾವೆ ಅಂತ. ಹಾಗೆ ನಮ್ಮ ಹೊಸ ಚಾನಲ್ SMK ಗೆಳೆಯರ ಬಳಗದಲ್ಲಿ ಈಗಾಗಲೇ ನಿನ್ನೆ ಮೊದಲನೇ ವಿಡಿಯೋ ಪಬ್ಲಿಷ್ ಆಗಿದೆ. ತುಂಬಾ ಜನ ಈಗಾಗಲೇ ನೋಡಿದಿರಿ. ಇನ್ನು ನೋಡಿಲ್ಲದೆ ಇರೋರು ಇದನ್ನು ಕೂಡ ನೋಡಬಹುದು. ಜೊತೆಗೆ ನಿಮಗೆ ಯೂಸ್ಫುಲ್ ಆಗ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಅನ್ಸಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬಹುದು. ನಂತರ ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಸೆಮಿಕಂಡಕ್ಟರ್ ಬಗ್ಗೆ ಅಂತೂ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಎಲೆಕ್ಟ್ರಾನಿಕ್ ಡಿವೈಸಸ್ ಏನ್ ನಾವು ಬಳಸ್ತೀವಿ, ಪ್ರತಿ ಡಿವೈಸ್ ಅಲ್ಲೂ ಕೂಡ ಸೆಮಿಕಂಡಕ್ಟರ್ ಇದ್ದೇ ಇರುತ್ತೆ. ಜೊತೆಗೆ ಚೈನಾದಿಂದ ಸಾಕಷ್ಟು ಇಶ್ಯೂಗಳು ಇರೋದ್ರಿಂದ ಈ ಸೆಮಿಕಂಡಕ್ಟರ್ ಇಂಡಸ್ಟ್ರಿನ ಬೇರೆ ಕಡೆ ಕೂಡ ಬೆಳೆಸಬೇಕು ಅನ್ನೋ ಯೋಚನೆಯಲ್ಲಿ ಪ್ರಪಂಚ ಇದೆ. ಹಾಗಾಗಿ ಈ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಡೆವಲಪ್ಮೆಂಟ್ಸ್ ಗಳು ಕಂಡು ಬರ್ತಾ ಇದೆ. ಎಸ್ಪೆಷಲಿ ಇಂಡಿಯಾ ಅಂತೂ ಮುನ್ನೆಲೆಯಲ್ಲಿ ನಿಂತಿದೆ ಈ ಅವಕಾಶವನ್ನ ಬಳಸ್ಕೊಳ್ಳಿಕ್ಕೆ. ಒಂದ್ಸಲ ಈ ಸೆಕ್ಟರ್ ಅಲ್ಲಿ ಇರುವಂತಹ ಪೊಟೆನ್ಶಿಯಲ್ ಅನ್ನು ನೋಡಿದ್ರೆ ವರ್ಲ್ಡ್ ಲೆವೆಲ್ ಅಲ್ಲಿ ನೀವು ಇಲ್ಲಿ ನೋಡಬಹುದು, ಫಾರ್ಚೂನ್ ಬಿಸ್ನೆಸ್ ಇನ್ಸೈಟ್ಸ್ ಕವರ್ ಮಾಡಿರುವಂತಹ ಒಂದು ಎಸ್ಟಿಮೇಷನ್ 2024ರಲ್ಲಿ $681.05 ಬಿಲಿಯನ್ ಪ್ರೊಜೆಕ್ಟ್ ಮಾಡಿದ್ದಾರೆ. ಹಾಗೆ 2023ರಲ್ಲಿ ಎಷ್ಟಿತ್ತು ಅಂತ ನೋಡಿದ್ರೆ $611.35 ಬಿಲಿಯನ್ ಇತ್ತು. ಅದೀಗ 681ಕ್ಕೆ ಹೋಗಿದೆ. ನಂತರ 2032ಕ್ಕೆ ನೋಡ್ಬೋದು ಎಷ್ಟಿದೆ ಅಂತನ, $2,062.59 billion. So 2062 billion growth forecast ಮಾಡ್ತಿದ್ದಾರೆ. CAGR of 14.9%. So ಭರ್ಜರಿ ಅಂತ ಹೇಳ್ಬೋದು. ಇನ್ ಕೇಸ್ 12% ಇದ್ರೂ ಕೂಡ CAGR ತುಂಬಾ ಒಳ್ಳೆ ನಂಬರ್ ಆಗುತ್ತೆ. ಸೊ ಅಂತದ್ರಲ್ಲಿ ನಿಯರ್ಲಿ 15% ಇದೆ. ಇದು ವರ್ಲ್ಡ್ ರಿಕ್ವೈರ್ಮೆಂಟ್, ವರ್ಲ್ಡ್ ಫೋರ್ಕಾಸ್ಟ್. ನಮ್ಮ ಇಂಡಿಯಾದ ಫೋರ್ಕಾಸ್ಟ್ ಬೇರೆ ಇದೆ. ಇದು ಥ್ರೂಔಟ್ the world ಇಷ್ಟರ ಮಟ್ಟಿಗೆ ಬೆಳಿಬಹುದು ಅನ್ನುವಂತ ಫೋರ್ಕಾಸ್ಟ್ ಅನ್ನ ಫಾರ್ಚೂನ್ ಬಿಸ್ನೆಸ್ ಇನ್ಸೈಟ್ಸ್ ಮಾಡ್ತಿದೆ. ಹಾಗಾದ್ರೆ ನಮ್ಮ ಇಂಡಿಯಾದ ಫೋರ್ಕಾಸ್ಟ್ ಎಷ್ಟಿದೆ ಅದನ್ನ ನಾವು ನೋಡೋದಾದ್ರೆ ಸದ್ಯದ ಮಟ್ಟಿಗೆ ಅಂದ್ರೆ 2022ರ ಸೆಮಿಕಂಡಕ್ಟರ್ ಮಾರ್ಕೆಟ್ ಸೈಜ್ ನೋಡಬಹುದು $26.3 ಬಿಲಿಯನ್ 2022ರಲ್ಲಿ. 2032ಕ್ಕೆ $279.9 ಬಿಲಿಯನ್.
ಭರ್ಜರಿ ಅಂತಾನೆ ಹೇಳ್ಬೋದು ಇಂಡಿಯಾದಲ್ಲಿ ಗ್ರೋತ್. ಅದನ್ನ ನೋಡ್ಬೋದು ಇಲ್ಲಿ 26.3% ಫೋರ್ಕಾಸ್ಟ್ ಇದೆ CAGR. ಖಂಡಿತ ಇದೇನಾದ್ರೂ ಈ ರೀತಿ ಬೆಳೆದ್ರೆ ಗೇಮ್ ಚೇಂಜಿಂಗ್ ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯನ್ ಎಕಾನಮಿಗೂ ಕೂಡ ಬಿಗ್ ಕಾಂಟ್ರಿಬ್ಯೂಷನ್ ಮಾಡುತ್ತೆ, ಜೊತೆಗೆ ಹಲವಾರು ಕಂಪನಿಗಳಿಗೂ ಕೂಡ ಬಿಗ್ ಕಾಂಟ್ರಿಬ್ಯೂಷನ್ ಅನ್ನು ಮಾಡುತ್ತೆ. ಅಲ್ಲಿ ಇನ್ವೆಸ್ಟ್ ಮಾಡಿದವರ ಲೈಫ್ ಕೂಡ ಬದಲಾಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಈ ರೀತಿ ಏನಾದ್ರೂ ಗ್ರೋತ್ ಕಂಡು ಬಂದ್ರೆ. ಹಾಗಾಗಿ ಇಲ್ಲಿ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡಿದಷ್ಟು ನಮಗೆ ಲಾಭ ಜಾಸ್ತಿ ಆಗುವಂತ ಚಾನ್ಸಸ್ ಇದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗಾಗಲೇ ಈ ಕಂಪನಿಗಳು ಕೊಡ್ತಿರುವಂತ ರಿಟರ್ನ್ಸ್. ಹಾಗಂತ ನೆಕ್ಸ್ಟ್ ಒನ್ ಇಯರ್ ಅದೇ ರೀತಿ ರಿಟರ್ನ್ಸ್ ಇರುತ್ತೆ ಅಂತಲ್ಲ, ಅದಕ್ಕಿಂತ ಜಾಸ್ತಿ ಇರ್ಬೋದು ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಕೂಡ ಆಗ್ಬೋದು. ಬಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಖಂಡಿತ ಇಲ್ಲಿ ನಾವು ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಗವರ್ನಮೆಂಟ್ ಇನಿಷಿಯೇಟಿವ್ಸ್ ಕೂಡ ತುಂಬಾ ಒಳ್ಳೆ ಅವಕಾಶಗಳನ್ನ ತಂದು ಕೊಡ್ತಾ ಇದೆ. ಇಲ್ಲೇ ನೋಡಬಹುದು, the government's Make in India initiative is promoting local manufacturing and innovation. Digitization, rapid digitization of various sectors is driving demand for electronics. Automotive electronics ಅಲ್ಲಿ ರಿಕ್ವೈರ್ಮೆಂಟ್ ಇರುತ್ತೆ, ಸ್ಮಾರ್ಟ್ ಫೋನ್ಸ್ ಅಲ್ಲಿ ರಿಕ್ವೈರ್ಮೆಂಟ್ ಇರುತ್ತೆ, IoT devices, AI and machine learning, talent advantage, global investment. ಹಾಗೆ ಕೆನ್ ರಿಸರ್ಚ್ ಅವರು ಒಂದು ಎಕ್ಸ್ಪೆಕ್ಟೇಷನ್ ಅಥವಾ ಗ್ರೋತ್ ಫೋರ್ಕಾಸ್ಟ್ ಅನ್ನ ಕೊಡ್ತಾರೆ. ನೀವು ಇಲ್ಲಿ ನೋಡಬಹುದು, 2022ರಿಂದ 2026ವರೆಗೂ 19.7% CAGR ಅಲ್ಲಿ ಬೆಳೆಯೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. So as of now semiconductor industry 100% import driven. But ಏನು ಸರ್ಕಾರ ಈ ನಿಟ್ಟಿನಲ್ಲಿ ಗಮನ ವಹಿಸ್ತಾ ಇದೆ, ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡಬೇಕು ಅಂತ. ಅದು ಮುಂದಿನ ದಿನಗಳಲ್ಲಿ ಕಂಪನಿಗಳಿಗೆ ದೊಡ್ಡ ಅಡ್ವಾಂಟೇಜ್ ಅನ್ನು ತರುವಂತ ಎಲ್ಲ ಲಕ್ಷಣ ಅಂತೂ ಆಸ್ ಆಫ್ now ಕಾಣ್ತಾ ಇದೆ. ಹಾಗಾದ್ರೆ ಯಾವ ಷೇರುಗಳಿಗೆ ಉಪಯೋಗ ಆಗ್ಬೋದು, ಜೊತೆಗೆ ಯಾವೆಲ್ಲ ಷೇರುಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅಂತ ಒಂದೊಂದಾಗಿ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಟಾಟಾ ಎಲೆಕ್ಸಿ. ಸುಮಾರು ಜನ ಕೇಳ್ತಾ ಇರ್ತಾರೆ, ಟಾಟಾ ಗ್ರೂಪ್ ಸೆಮಿಕಂಡಕ್ಟರ್ ಅಲ್ಲಿ ಬಿಸ್ನೆಸ್ ಮಾಡುತ್ತೆ, ಅದರಲ್ಲಿ ಬೆನಿಫಿಟ್ ಯಾವ ಕಂಪನಿಗಳಿಗೆ ಸಿಗಬಹುದು ಅಂತ. ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿನ್ನೋದು ಟಾಟಾ ಎಲೆಕ್ಸಿ. ನೀವು ಈ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಸೊ ನಾನೀಗ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದ್ದೀನಿ. ಕಂಪನಿ ಯಾವೆಲ್ಲ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥ ಮಾಹಿತಿಯನ್ನ ಇಲ್ಲಿ ನೋಡ್ಬೋದು. ಸೆಮಿಕಂಡಕ್ಟರ್ ಅಂದ್ರೆ ಸೆಮಿಕಂಡಕ್ಟರ್ಗೆ ಬೇಕಾದಂತಹ ಟೆಕ್ನಾಲಜೀಸ್ ಏನಿದೆ ಅದನ್ನ ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ ಈ ಕಂಪನಿ. ಹಾಗಾಗಿ ಟಾಟಾ ಗ್ರೂಪ್ ನ ಸೆಮಿಕಂಡಕ್ಟರ್ ಬಿಸ್ನೆಸ್ಗೆ ಖಂಡಿತ ಇದು ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನಾನು ಈ ಹಿಂದೆ ಸೆಮಿಕಂಡಕ್ಟರ್ಗೆ ಸಂಬಂಧಪಟ್ಟಂತಹ ಶೇರುಗಳನ್ನ ಕವರ್ ಮಾಡಿದ್ದೆ, ಬಹುಶಃ ಡಿಸೆಂಬರ್ ಅಲ್ಲಿ ಅನ್ಕೊಳ್ತೀನಿ. ನೀವು ಇಲ್ಲಿ ನೋಡಬಹುದು, 11 ಶೇರುಗಳನ್ನ ಕವರ್ ಮಾಡಿದ್ದೆ ಆ ವಿಡಿಯೋದಲ್ಲಿ 8 ತಿಂಗಳ ಹಿಂದೆ. ಇನ್ ಕೇಸ್ ನೀವು ಚಾನಲ್ ಅಲ್ಲಿ ಸೆಮಿಕಂಡಕ್ಟರ್ ಅಂತ ಸರ್ಚ್ ಮಾಡಿದ್ರೆ ಈ ಚಾನೆಲ್ಗಳು, ಸಾರಿ, ಈ ವಿಡಿಯೋಗಳು ಬರುತ್ತವೆ. ಇನ್ನು ಸುಮಾರು ವಿಡಿಯೋಗಳಿದೆ ಇದರಲ್ಲಿ, 3-4 ವಿಡಿಯೋಗಳು ಸಿಗುತ್ತೆ ಸೆಮಿಕಂಡಕ್ಟರ್ಗೆ ಸಂಬಂಧಪಟ್ಟಂತೆ. 8 ತಿಂಗಳಂದ್ರೆ ಡಿಸೆಂಬರ್ ಟೈಮಲ್ಲಿ ನಾನು ಕವರ್ ಮಾಡಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ರಿಟರ್ನ್ಸ್ ಯಾವ ರೀತಿ ಕೊಟ್ಟಿದ್ದೇವೆ ಅಂತ ನಾವು ಒಂದ್ಸಲ ನೋಡೋದಾದ್ರೆ, ಟಾಟಾ ಎಲೆಕ್ಸಿ ಖಂಡಿತ ಅವಾಗ 8700 ಅಥವಾ 800 ರೇಂಜಲ್ಲಿ ಇತ್ತು. ಹಂಗೆ ನೋಡಿದ್ರೆ ಕಡಿಮೆ ಆಗಿದೆ ಈ stock. Year to date performance ಅನ್ನು ನೋಡಿದ್ರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಜನವರಿಯಿಂದ ಇಲ್ಲಿವರೆಗೂ. ಸೊ ನೋಡಬಹುದು, 11-12% ಡೌನ್ ಅಲ್ಲೇ ಇದೆ ಸ್ಟಾಕ್. ಅಂತ ಒಳ್ಳೆ ಅಪ್ ಮೂವ್ಮೆಂಟ್ ಬಂದೇ ಇಲ್ಲ ಈ ಸ್ಟಾಕ್ ಅಲ್ಲಿ. ಸೊ ಅಂದ್ರೆ ಅವಾಗಿಂದ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ಟಾಟಾ ಎಲೆಕ್ಸಿ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 1092% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಟಾಟಾ ಎಲೆಕ್ಸಿಯನ್ನ.
ಸ್ವಲ್ಪ ಕಡಿಮೆ ರಿಸ್ಕ್ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅಲ್ಲಿ. ನಂತರ CG power. ಈ ಕಂಪನಿ ನಿಮಗೆ ಗೊತ್ತಿದೆ, ನಾನು ಮೂರ್ನಾಲ್ಕು ಸಲ ಕವರ್ ಮಾಡಿದ್ದೀನಿ ನ್ಯೂಸ್ ಅನ್ನ. ಈಗಾಗಲೇ ಗುಜರಾತ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಅನ್ನ ಮಾಡ್ತಾ ಇದೆ. ಸರ್ಕಾರದಿಂದ ಹಲವು ಅಪ್ರೂವಲ್ಗಳು ಕೂಡ ಸಿಕ್ಕಿದಾವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಕಂಪನಿ ಕೂಡ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಕೆಲಸ ಮಾಡುತ್ತೆ. 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮುರುಗಪ್ಪ ಗ್ರೂಪ್ ನ ಕಂಪನಿ ಇದು. ಇದು ಒಂದು ಕಾಂಗ್ಲೋಮರೇಟ್, ನಿಮಗೆ ಗೊತ್ತಿದೆ, ಮುರುಗಪ್ಪ ಗ್ರೂಪ್ ಸೌತ್ ಅಲ್ಲಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 63% ಇದೆ. ಇಯರ್ ಟು ಡೇಟ್ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ಆಕ್ಚುಲಿ ಇದನ್ನು ಕವರ್ ಮಾಡಿರ್ಲಿಲ್ಲ ಆಗ, ಯಾಕಂದ್ರೆ ಆಗ ಇನ್ನು ಅನೌನ್ಸ್ಮೆಂಟ್ ಬಂದಿರಲಿಲ್ಲ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡಬಹುದು, 4900% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇತ್ತೀಚೆಗೆ ಎಸ್ಪೆಷಲಿ ಯಾವಾಗ ಈ ಅನೌನ್ಸ್ಮೆಂಟ್ಗಳು ಬಂದು ಆ ನಂತರ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ASM technologies, ಈ ಸ್ಟಾಕ್ ಅನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇಯರ್ ಟು ಡೇಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 223% ಅಪ್ ಆಗಿದೆ ಡಿಸೆಂಬರ್ ಇಂದ ಇಲ್ಲಿವರೆಗೂ. 1700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾ ರಿಸ್ಕಿ ಕಂಪನಿ. ಅವಾಗಲೂ ಕೂಡ ಇದನ್ನೇ ಮೆನ್ಷನ್ ಮಾಡಿದ್ದೆ, ತುಂಬಾ ರಿಸ್ಕಿ. ರಿಸ್ಕ್ ಜಾಸ್ತಿ ತಗೊಂಡ್ರೆ ರಿವಾರ್ಡ್ ಕೂಡ ಜಾಸ್ತಿ ಸಿಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಒನ್ ಇಯರ್ ಅಲ್ಲಿ 200% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 3700%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ASM technologies ಅನ್ನ. ನಂತರ SPEL semiconductor, ನಿನ್ನೆ ಅಂತೂ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಸ್ಟಾಕ್ ಅನ್ನು ಕೂಡ ಕವರ್ ಮಾಡಿದೆ. ಇದು ಕೂಡ ರಿಸ್ಕಿನೇ. ಬರೀ 1000 ಕೋಟಿ ಮಾರ್ಕೆಟ್ ಕ್ಯಾಪ್. ಅದು ಈಗ, ಹಿಂದೆ ಮೈಕ್ರೋ ಕ್ಯಾಪ್ ಆಗಿತ್ತು. ಇನ್ ಕೇಸ್ ನಾವು ಇಯರ್ ಟು ಡೇಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 175% ಅಪ್ ಆಗಿದೆ. ಜನವರಿಯಲ್ಲಿ 78-79 ರೂಪಾಯಿ ಇತ್ತು. ಏನು ಮೈಕ್ರೋ ಕ್ಯಾಪ್ ಇತ್ತು, 500 ಕೋಟಿ ಕೂಡ ಇರಲಿಲ್ಲ ಮಾರ್ಕೆಟ್ ಕ್ಯಾಪ್ ಆಗ. ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 275% ಅಪ್ ಆಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 4300%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ರಿಸ್ಕಿ ಸ್ಟಾಕ್, ಹಾಗಾಗಿ ರಿಸ್ಕ್ ಅನ್ನ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗತ್ತೆ. ನಂತರ RIR power, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡುವುದು, 2300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Year to date performance ನೋಡಬಹುದು, 318% ಅಪ್ ಆಗಿದೆ ಸ್ಟಾಕ್. ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದಕ್ಕೂ ಇಲ್ಲಿಗೂ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 348% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ 7000% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು RIR power ಅನ್ನ. ಬಟ್ ರಿಟರ್ನ್ಸ್ ಅನ್ನ ನೋಡಿ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಒನ್ ಇಯರ್ ಅಲ್ಲಿ 300-400% ಹೋಗಿದಾವೆ ಅಂತ. ಯಾಕಂದ್ರೆ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಅದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಯಾರು ಗ್ಯಾರಂಟಿ ಕೊಡಕ್ಕಾಗೋದಿಲ್ಲ. ಬರ್ಬೋದು, ಬರ್ದೇನೋ ಇರ್ಬೋದು. ಹಾಗಾಗಿ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಅಲ್ಲಿ ಗ್ರೋತ್ ಕಂಡು ಬರ್ತಾ ಇದೆ ಅಂತಂದ್ರೆ ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಅಲ್ಲಿ ಗ್ರೋತ್ ಇಲ್ಲ ಅಂದ್ರೆ ಅಬ್ವಿಯಸ್ಲಿ ಅಂತ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್, ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ಅಪ್ ಆಗಿದೆ. ಯಾಕಂದ್ರೆ ಇನ್ ಕೇಸ್ ನಾವು ಇಯರ್ ಟು ಡೇಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, 101%. 6000ದ ರೇಂಜಲ್ಲಿ ಇತ್ತು ಸ್ಟಾಕ್ ಆಗ ಕವರ್ ಮಾಡಿದಾಗ. ಆ ನಂತರ ನೋಡ್ಬೋದು, ಅದು 3000ಕ್ಕೆ ಹೋಗಿದೆ ಈಗ. ತುಂಬಾ ಜನ ಪ್ರೈಸ್ ನೋಡ್ತಾರೆ, 6000 ಇದೆ, ಅಯ್ಯೋ ಜಾಸ್ತಿ ಇದೆ ಅಂತ. 13,000 ಆಯ್ತು, ಈಗಲೂ ಕೂಡ ಜಾಸ್ತಿನೇ ಕಾಣುತ್ತೆ. ಮುಂದೆ 15,000 ಆದ್ರೂ ಜಾಸ್ತಿನೇ, 20,000 ಆದ್ರೂ ಜಾಸ್ತಿನೇ. ಹಾಗಾಗಿ ಪ್ರೈಸ್ ಅನ್ನ ನೋಡಕ್ ಹೋಗ್ಬೇಡಿ, ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಪೊಟೆನ್ಶಿಯಲ್ ಅನ್ನ ನೋಡಿ. ಅದರಲ್ಲೂ ಕಡಿಮೆ ರಿಸ್ಕ್ ಅಲ್ಲಿ ಬರೀ 8 ತಿಂಗಳಲ್ಲಿ 100% ರಿಟರ್ನ್ಸ್ ಅಂದ್ರೆ ಭರ್ಜರಿ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಒನ್ ಇಯರ್ ಅಲ್ಲಿ ನೋಡ್ಬೋದು 157%. 5 ಇಯರ್ಸ್ ಅಲ್ಲಿ 2482%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಡಿಕ್ಸಾನ್ ಟೆಕ್ನಾಲಜೀಸ್ ಅನ್ನು ಕೂಡ EMS ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ನಂತರ HCL technologies, ಈ ಕಂಪನಿ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇದು ಕೂಡ ಸಾಫ್ಟ್ವೇರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಅದಕ್ಕೆ ಬೇಕಾದಂತಹ ಟೆಕ್ನಾಲಜೀಸ್ ಇವುಗಳನ್ನ ಪ್ರೊವೈಡ್ ಮಾಡುತ್ತೆ. ಇನ್ನು ಮುಂದೆ ಬರುವಂತವೆಲ್ಲ ಇಂಡೈರೆಕ್ಟ್ಲಿ ಅಥವಾ ಡೈರೆಕ್ಟ್ಲಿ ಕೆಲಸ ಮಾಡುವಂತ ಕಂಪನೀಸ್ ಆಗಿರ್ತವೆ. ನಿಯರ್ಲಿ 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. Last year to date performance ಅನ್ನು ನೋಡಿದ್ರೆ 21% ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ 38% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 238% ಅಪ್ ಆಗಿದೆ. ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ನಿಮ್ಗೆ ಇಲ್ಲಿ 300, 400, 1000% ರಿಟರ್ನ್ ಸಿಗೋದಿಲ್ಲ 5 ಇಯರ್ಸ್ ಅಲ್ಲಿ. 200% ಅಂದ್ರೆ ಅದು ಭರ್ಜರಿ ರಿಟರ್ನ್ಸ್ ಅಂತಾನೆ ಹೇಳ್ಬೋದು ಲಾರ್ಜ್ ಕ್ಯಾಪ್ ಕಂಪನೀಸ್ ಅಲ್ಲಿ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು HCL tech ಅಲ್ಲಿ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು ಈ ಕಂಪನಿಯಲ್ಲಿ. ನಂತರ ಮೈಕ್ ಎಲೆಕ್ಟ್ರಾನಿಕ್ಸ್, ಇದು ಸ್ವಲ್ಪ ರಿಸ್ಕಿ ಸ್ಟಾಕ್. 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 234% ಅಪ್ ಆಗಿದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 426% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. 2021ರ ಡಿಸೆಂಬರ್ ಇಂದ ಅವೈಲೇಬಲ್ ಇದೆ ಚಾರ್ಟ್. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಸ್ಟಡಿ ಮಾಡಬಹುದು. ಬಟ್ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಹೋಗ್ಬೇಡಿ. ಕಂಪನಿನ ಸ್ಟಡಿ ಮಾಡಿ, ಕಂಪನಿಯಲ್ಲಿ ಪೊಟೆನ್ಷಿಯಲ್ ಇದೆ ಅಂದ್ರೆ ಬೇಕಿದ್ರೆ ಕಂಟಿನ್ಯೂ ಮಾಡಬಹುದು. ನಂತರ ಹ್ಯಾವೆಲ್ಸ್ ಇಂಡಿಯಾ, ಇದ್ರ ಬಗ್ಗೆ ಅಂತೂ ಹೆಚ್ಚಿನದಾಗಿ ಹೇಳುವಂತ ಅವಶ್ಯಕತೆ ಇಲ್ವೇ ಇಲ್ಲ, ಎಲ್ರಿಗೂ ಗೊತ್ತಿರುವಂತದ್ದೇ. 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 38% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 194% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸ್ಟಡಿ ಮಾಡಬಹುದು ಹ್ಯಾವೆಲ್ಸ್ ಇಂಡಿಯಾ ಕೂಡ. ನಂತರ ಅಮಿ ಆರ್ಗ್ಯಾನಿಕ್ಸ್, ಈ ಕಂಪನಿ ಕೂಡ ಸೆಮಿಕಂಡಕ್ಟರ್ ಅಲ್ಲಿ ಬಳಸುವಂತ ಕೆಲವೊಂದು ಇಂಪಾರ್ಟೆಂಟ್ ಸೆಗ್ಮೆಂಟ್ ಗೆ ಎಂಟ್ರಿ ಆಗಿದೆ. ಇದ್ರ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಅನ್ನು ಮಾಡಿತ್ತು. ಅದ್ರ ಬಗ್ಗೆ ಕೂಡ ಸಪರೇಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೆ. ನೋಡಿರೋರಿಗೆ ಗೊತ್ತಿರುತ್ತೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 16% ಇದೆ 5 ಇಯರ್ಸ್ ಅಲ್ಲಿ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. 2021 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಅಸ್ತ್ರ ಮೈಕ್ರೋವೇವ್ ಪ್ರಾಡಕ್ಟ್ಸ್, ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. 8700 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇತ್ತೀಚೆಗೆ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, 115% ಇದೆ ಒನ್ ಇಯರ್ ಅಲ್ಲಿ. ಜೊತೆಗೆ ಕಂಪನಿ ಡಿಫೆನ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಸ್ಟಡಿ ಮಾಡಬಹುದು. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿ 1079% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಅಸ್ತ್ರ ಮೈಕ್ರೋವೇವ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ BEL, ಈ ಕಂಪನಿ ಕೂಡ ಕೆಲಸ ಮಾಡುತ್ತೆ. ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಕವರ್ ಮಾಡಿದ್ದೀನಿ. 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Year to date performance ಅನ್ನು ನಾವು ಒಂದ್ಸಲ ನೋಡಿದ್ರೆ ಸೊ 56% ಅಪ್ ಆಗಿದೆ ಒನ್ ಇಯರ್ ಅಲ್ಲಿ, 113%, 5 ಇಯರ್ಸ್ ಅಲ್ಲಿ 700% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕರೆಕ್ಷನ್ ಆಗಿದೆ, ಅದು ಕಾಮನ್. ಒಳ್ಳೆ ರ್ಯಾಲಿ ನಂತರ ಕರೆಕ್ಷನ್ ಇದ್ದೇ ಇರುತ್ತೆ, ಅದೇನು ಹೊಸದಲ್ಲ. ABB India ಕೂಡ ಸ್ಟಡಿ ಮಾಡಬಹುದು. ಈ ಸ್ಟಾಕ್ ಅನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ನಾನು ಕವರ್ ಮಾಡಿದೆ. 1.6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 75% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ 539% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ತುಂಬಾ ಒಳ್ಳೆ ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುವಂತ ಕಂಪನಿ. ಮಲ್ಟಿಪಲ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಇದೆ, ಎಲ್ಲಾನು ಕೂಡ ಫ್ಯೂಚರ್ ಇರುವಂತ ಬಿಸ್ನೆಸ್ ಸೆಗ್ಮೆಂಟ್ಸ್ ಇದೆ.
ಇದ್ರ ಬಗ್ಗೆ ಡೀಟೇಲ್ ವಿಡಿಯೋನು ಕೂಡ ಕವರ್ ಮಾಡಿದ್ದೀನಿ. ಒಂದ್ಸಲ ಬೇಕಿದ್ರೆ ಆ ವಿಡಿಯೋಗಳನ್ನು ಕೂಡ ನೋಡಬಹುದು. ನಂತರ ಪಾಲಿಕ್ಯಾಬ್ ಇಂಡಿಯಾ, 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 30% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 969%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ 950% ಇದೆ. ಇಂಟ್ರೆಸ್ಟ್ ಇರೋರು ಪಾಲಿಕ್ಯಾಬ್ ಇಂಡಿಯಾ ಕೂಡ ಸ್ಟಡಿ ಮಾಡಬಹುದು. ನಂತರ ವೇದಾಂತ, ಇದನ್ನ ಸ್ವಲ್ಪ ಅವಾಯ್ಡ್ ಮಾಡಲಿಕ್ಕೆ ಪ್ರಿಫರ್ ಮಾಡ್ತೀನಿ ನಾನು. ಕಾರಣ ಇಷ್ಟೇ, ವೇದಾಂತ ಗ್ರೂಪ್ ಸೆಮಿಕಂಡಕ್ಟರ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುತ್ತೆ, ಆ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಮೊದಲಿಗೆ ವೇದಾಂತ ಮಾಡುತ್ತೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು, ಆಮೇಲೆ ವೇದಾಂತ ಮಾಡಲ್ಲ, ವೇದಾಂತ ಪೇರೆಂಟ್ ಕಂಪನಿ ಮಾಡುತ್ತೆ ಅಂತ ಮಾಡಿದ್ರು. ಹಾಗಾಗಿ ಇನ್ ಕೇಸ್ ಪೇರೆಂಟ್ ಕಂಪನಿ ಮಾಡಿದ್ರೆ ವೇದಾಂತಗೆ ಏನು ಬೆನಿಫಿಟ್ ಇರೋದಿಲ್ಲ. ಅದೇ ವೇದಾಂತ ಮಾಡಿದ್ರೆ ವೇದಾಂತ ಪೇರೆಂಟ್ ಕಂಪನಿಗೂ ಕೂಡ ಬೆನಿಫಿಟ್ ಇರ್ತಾ ಇತ್ತು. ಬಟ್ ಇಲ್ಲಿ ಹಂಗಾಗಿಲ್ಲ. ಆ ಕನ್ಫ್ಯೂಷನ್ ಸುಮಾರು ಜನರನ್ನ ದೂರ ಇರಂಗ್ ಮಾಡುತ್ತೆ ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ಸ್ ಜಾಸ್ತಿ ಈ ಕಂಪನಿಯಲ್ಲಿ, ಎಸ್ಪೆಷಲಿ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ. ಹಾಗಾಗಿ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ತುಂಬಾ ಜನ ಡಿವಿಡೆಂಡ್ ನ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, ಅದನ್ನ ನಿಮ್ಮ ಇಷ್ಟ. ನಾನಂತೂ ಡಿವಿಡೆಂಡ್ ನ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದಿಲ್ಲ. ಕಂಪನಿಯ ಕ್ಯಾಪಿಟಲ್ ಗೇನ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡ್ತೀರಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಹೋಲ್ಡ್ ಮಾಡ್ತೀನಿ ಅನ್ನೋರು ಬೇಕಿದ್ರೆ ಹೋಗ್ಬೋದು, ಸ್ಟಡಿ ಮಾಡಿ. ಬಟ್ ನಾನಂತೂ ಅವಾಯ್ಡ್ ಮಾಡ್ತೀನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 91% ಇದೆ, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಅಲ್ಲಿ 200% ಇದೆ. ನೋಡಬಹುದು, ಈ ಕೆಲವೊಂದು ಅನೌನ್ಸ್ಮೆಂಟ್ ಗಳು ಬಂದಾಗಲೇ ಈ ರೀತಿ ಕರೆಕ್ಷನ್ ಆಗಿದ್ದು. ಸೆಮಿಕಂಡಕ್ಟರ್ ಬಿಸ್ನೆಸ್ ಗೆ ಇಳಿತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು, ಅದು ವೇದಾಂತದೇ ಅಫಿಷಿಯಲ್ ಅನೌನ್ಸ್ಮೆಂಟ್, ಕಂಪನಿ ಮ್ಯಾನೇಜ್ಮೆಂಟ್ ಅನೌನ್ಸ್ ಮಾಡಿದ್ದು. ಆಮೇಲೆ ಒಂದೆರಡು ದಿನ ಬಿಟ್ಟು ಮುಂದೆ ಬಂದು ಇಲ್ಲ ವೇದಾಂತ ಅಲ್ಲ, ವೇದಾಂತ ಪೇರೆಂಟ್ ಆರ್ಗನೈಸೇಷನ್ ಮಾಡೋದು ಅಂತ. ಈ ರೀತಿ ಕನ್ಫ್ಯೂಷನ್ಸ್ ಅವರಲ್ಲೇ. ಹಾಗಾಗಿ ನಾನಂತೂ ಅವಾಯ್ಡ್ ಮಾಡ್ತೀನಿ, ಬಟ್ ನಿಮ್ಮ ಇಷ್ಟ, ಫೈನಲ್ ಡಿಸಿಷನ್ ಅಂತೂ ನಿಮ್ದೇ ಆಗಿರ್ಲಿ. ಸರಿ ಗೆಳೆಯರೆ, ಸುಮಾರು 15 ಸೆಮಿಕಂಡಕ್ಟರ್ಗೆ ಸಂಬಂಧಪಟ್ಟಂತ ಷೇರುಗಳನ್ನ ಕವರ್ ಮಾಡಿದ್ದೀನಿ. ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಂಪನಿಯನ್ನ ಆಯ್ಕೆ ಮಾಡ್ಕೊಂಡು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಹಿಂದೆ ರಿಟರ್ನ್ಸ್ ಅಷ್ಟು ಸಿಕ್ಕಿದೆ ಅಂದ ತಕ್ಷಣ ನೆಕ್ಸ್ಟ್ ಅಷ್ಟೇ ಸಿಗುತ್ತೆ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಎಲ್ಲಿ ಪೊಟೆನ್ಷಿಯಲ್ ಇದೆ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ ಮಾಡಿ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. 2030 ಅಟ್ಲೀಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ. ಖಂಡಿತ 2030ರಷ್ಟರಲ್ಲಿ ಧಮಾಕ ಸೃಷ್ಟಿಸ್ತವೆ ಈ ಷೇರುಗಳು, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.